ಈ ಶಿವನ ಆಸ್ತಿಯ ಬುಡಕ್ಕೆ ಕೈ ಹಾಕುತ್ತಾನೆಂದರ ಕೆಚ್ಚದೆಯ ಕೆಚ್ಚದೆಯ ವೀರನಾದ ಈ ಶಿವ ಇದ್ದು ಸತ್ತಂತೆ ಅಣ್ಣ, ಈ ಶಿವನಿದ್ದು ಸತ್ತಂತೆ. ಬೇಗ ಬೇಗ ಹೇಳಣ್ಣ, ನಮ್ಮ ಆಸ್ತಿಗೆ ಕೈ ಹಾಕಿದ ಕುನ್ನಿ ಯಾರೆಂದು.
ಅಣ್ಣ, ಸಮಾಧಾನ ತೆಗೆದುಕೊಂಡ, ಸಮಾಧಾನ ತೆಗೆದುಕೊ. ಅದೆಲ್ಲವನ್ನು ನಿಧಾನವಾಗಿ ವಿಚಾರಿಸಿದ್ರಾಯ್ತು.
ಇನ್ನೆಲ್ಲಿದೆ ತಂಗಿ ಈ ಶಿವನಿಗೆ ಸಮಾಧಾನ? ಆ ಕಟುಕ ಯಾರೆಂದು ತಿಳಿದುಕೊಂಡು ಅವನ ಬಿಸಿ ರಕ್ತ, ಅವನ ಬಿಸಿ ರಕ್ತ ಕುಡಿಯಲು ಆರ ಗಾಯವಾದ ಹುಲಿಯಂತೆ ಅಪ್ಪರಿಸಿ ಹೊರಬರುತ್ತಿದೆಯಮ್ಮ ನನ್ನ ರಕ್ತ. ತಂಗಿ, ಅಣ್ಣ, ಅಣ್ಣ, ಅವನಾರೆಂದು ನೀ ನನಗೆ ಹೇಳದಿದ್ದರೆ ನಿನಗೆ ಆ ನನ್ನ ತಂದೆ ಸಿದ್ಧ ಬಸವೇಶ್ವರರ ಮೇಲೆ ಆಣೆಯಾಗಿದೆ.
ಶಿವ,
ಹೇಳಣ್ಣ, ಹೇಳು, ಯಾರು ಆ ಕುಣ್ಣಿ ಎಂದು?
ಬೇರೆ ಯಾರು ಅಲ್ಲಪ್ಪ, ಆ ಕೆಟ್ಟ ಕುಲದ ನರಹಂತಕ.
ಏಯ್! ಲೇ ಕೆಟ್ಟ ಕುಲದ ನರಹಂತಕ!
ಅಷ್ಟೇ ಅಲ್ಲಣ್ಣ, ನಿನ್ನೆ ಹಿರಿಯ ಅಣ್ಣನನ್ನು ಹೊಲದಿಂದ ಕತ್ತಿಗೆ ಕೈ ಕೊಟ್ಟು ಹೊರ ತಳ್ಳಿದ್ದಾನ ಅಂತಣ್ಣ ಆ ಪಾಪಿ ನರ ಹಂತಕ.
ಲೇ ಮಗನೇ ನರಹಂತಕ, ನನ್ನ ಅಣ್ಣಂದಿರಾದ ವಸಂತ ಸಾಗರನ ಹಿಂದೆ ಏಯ್! ಸಿಂಹ, ಸಿಂಹದ ಶಕ್ತಿ ಇರುವ ಈ ಶಿವನಿರುವನೆಂದು ನೀ ಲೆಕ್ಕಿಸದೆ ನನ್ನಣ್ಣನನ್ನು ಹೊಲದಿಂದ ಕತ್ತಿಗೆ ಕೈಕೊಟ್ಟು ಹೊರ ತಳ್ಳಿದೆಯಾ? ಹೇಗೆ ಹೇಗೆ ನನ್ನ ಮಗನೇ? ಅಣ್ಣ, ಈಗಲೇ ಹೋಗಿ ಆ ನರ ಹಂತಕನ ರುಂಡವನ್ನು ಕತ್ತರಿಸಿ ಅವನ ದೇಹವನ್ನು ಸುಟ್ಟು ಕರಕಲಾಗಿಸಿ ಬರ್ತೇನೆ.
ನಿಲ್ಲು ಶಿವ, ನಿಲ್ಲು. ಅದೆಲ್ಲವನ್ನು ವಿಚಾರ ಮಾಡಿ ನಾನು ಸರಿಪಡಿಸುತ್ತೇನೆ. ಆದರೆ ಅಲ್ಲಿವರೆಗೆ ನೀನು ಸ್ವಲ್ಪ ಶಾಂತಿಯಿಂದ ತೆಗೆದುಕೋ.
ಅಣ್ಣ, ಹೇಗೆ ಶಾಂತತೆ ತೆಗೆದುಕೊಳ್ಳಲಣ್ಣ, ಹೇಗೆ ಶಾಂತತೆ ತೆಗೆದುಕೊಳ್ಳಲಿ? ಈ ಸಮಾಜಕ್ಕೆ ಕೇಡು ಬಗೆಯುವ ಅಂತ ಕೆಟ್ಟ ಶ್ರೀಮಂತರ ರಕ್ತ ಕುಡಿಯಲೆಂದು ಹೋದ ನಂಟು, ಹೋದ ನಂಟು ಎಮ್ಮಿಯ ಹಾಲು ಕುಡಿಸಿ ಗಂಡು ಹುಲಿಗಳ ನಾಯಕನಂತೆ ಬೆಳೆಸಿದ ಈ ಗಂಡು ದೇಹ ಆ ನರಹಂತಕನಂತ ಕೆಟ್ಟ ಶ್ರೀಮಂತರ ಎದೆ ಸೀಳಲು ಆ ತುರಿಯುತ್ತದೆ ಅಣ್ಣ, ಆ ತುರಿಯುತ್ತದೆ. ಅಂತ ದುಷ್ಟ ಜೀವಿಗಳ ರಕ್ತ ಈ ಭೂಮಿಯ ಮೇಲೆ ಹರಿಸುವವರೆಗೂ ಈ ನನ್ನ ಪರಸುವಿಗೆ ನೆಮ್ಮದಿಲ್ಲ. ಅಣ್ಣ, ಬಿಟ್ಟು ಬಿಡಣ್ಣ, ಬಿಟ್ಟು ಬಿಡು. ಈ ನಿನ್ನ ತಮ್ಮನನ್ನು ತಡೆಯಬೇಡ.
ಶಿವ, ಇದೇ ನಿನ್ನ ಕೊನೆಯ ನಿರ್ಧಾರವಾದರೆ ಇಂದಿನಿಂದ ಈ ನಿನ್ನ ಪಾಲಿಗೆ ನಿನ್ನ ಅಣ್ಣ ತಂಗಿಯರು ಸತ್ತರೆಂದು ತಿಳಿದುಕೋ.
ಅಣ್ಣ, ಅಣ್ಣ, ಅಂತ ಕೆಟ್ಟ ಮಾತುಗಳನ್ನಾಡಿ ಕಟ್ಟಿ ಹಾಕಿ ಹೇಡಿಯನ್ನಾಗಿ ಮಾಡಬೇಡಣ್ಣ ಈ ನಿನ್ನ ತಮ್ಮ ಶಿವನನ್ನು. ಆ ನರ ಹಂತಕ ಆಡಿದ ಒಂದೊಂದು ಹೇಸಿ ಕೃತ್ಯವನ್ನು ನೆನೆಸಿಕೊಂಡರೆ ಅವನನ್ನು ಕಡದು ಎಡೆಗೆ ತುಂಬಿದರೂ ನನ್ನ ಸಿಟ್ಟು ತೀರುವುದಿಲ್ಲ. ಗಂಡು ಗರುಡನ ಕಂಡ ನೆನೆಸಿಕೊಂಡ, ಗಂಡು ಗರುಡನ ಕಂಡ ನೆನೆಸಿಕೊಂಡ ಈ ಶಿವನ ಆಸ್ತಿಯ ಬುಡಕ್ಕೆ ಕೈ ಹಾಕಲು ಅದಷ್ಟು ಅದಷ್ಟು ಗುಂಡಿಗೆ ಇರಬೇಕು ಆ ಕೊಪ್ಪಿದ ಕುನ್ನಿ ನರಹಂತಕನಿಗೆ.